ಎಲೆಕ್ಷನ್ ಹಬ್ಬದಲ್ಲಿ ಖಾಸಗಿ ಬಸ್ಗಳಿಗೆ ಫುಲ್ ಡಿಮ್ಯಾಂಡೋ ಡಿಮ್ಯಾಂಡ್, ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಡಬಲ್ ತ್ರಿಬಲ್ ರೇಟ್ ಅನ್ನ ಫಿಕ್ಸ್ ಮಾಡಲಾಗ್ತಾ ಇದೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ರಾಜ್ಯದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಮೊದಲ ಹಂತದ ಮತದಾನ ಇದೆ. ಬೆಂಗಳೂರಿನಿಂದ ವೋಟ್ ಹಾಕಬೇಕು ಅಂತ ಹೇಳಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಹೋಗ್ತಾ ಇದ್ದಾರೆ. ಹೀಗಾಗಿ ಈ ವಾರ ಖಾಸಗಿ ಬಸ್ಗಳಿಗೆ ಡಿಮ್ಯಾಂಡ್ ಕೂಡ ಹೆಚ್ಚಾಗಿದೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಎಲೆಕ್ಷನ್ ಹಬ್ಬದಲ್ಲಿ ಖಾಸಗಿ ಬಸ್ಗಳಿಗೆ ಫುಲ್ ಡಿಮ್ಯಾಂಡೋ ಡಿಮ್ಯಾಂಡ್, ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಡಬಲ್ ತ್ರಿಬಲ್ ರೇಟ್ ಅನ್ನ ಕೂಡ ಫಿಕ್ಸ್ ಮಾಡ್ತಾ ಇದ್ದಾರೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ರಾಜ್ಯದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಮೊದಲ ಹಂತದ ಏನೋ ಮತದಾನ ಇರುತ್ತೆ. ಬೆಂಗಳೂರಿನಿಂದ ವೋಟ್ ಹಾಕಬೇಕು ಅಂತ ಹೇಳಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ತಮ್ಮ ತಮ್ಮ ಊರುಗಳಿಗೆ ತೆರಳಲಿರುವಂಥದ್ದು. ಹೀಗಾಗಿ ಈ ವಾರ ಖಾಸಗಿ ಬಸ್ಗಳಿಗೆ ಡಿಮ್ಯಾಂಡ್ ಕೂಡ ಹೆಚ್ಚಾಗ್ತಾ ಇದೆ. ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಏಪ್ರಿಲ್ ಇಪ್ಪತ್ತೊಂಬತ್ತರವರೆಗೂ ಕೂಡ ಭಾರೀ ಡಿಮ್ಯಾಂಡ್ ಇರುತ್ತೆ. ಶುಕ್ರವಾರ ಓಟ್, ಶನಿವಾರ ಜೊತೆಗೆ ಭಾನುವಾರ ವೀಕೆಂಡ್ ಕೂಡ ಆಗಿರೋದ್ರಿಂದಾಗಿ ಈ ವಾರ ಸಂಪೂರ್ಣವಾಗಿ ಟಿಕೆಟ್ ದರ ಹೆಚ್ಚಾಗುವಂಥದ್ದು. ಇನ್ನು ಆನ್ಲೈನ್ ಬುಕ್ಕಿಂಗ್ ಆಪ್ನ ಮೂಲಕವಾಗಿ ಕೂಡ ಈಗಾಗಲೇ ಬುಕ್ ಮಾಡ್ತಾ ಇದ್ದಾರೆ ಜನರು. ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ಮಂಡ್ಯ, ಮೈಸೂರಿಗೆ ಹೋಗುವಂತಹ ಬಸ್ಗಳಿಗೆ ಭಾರಿ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಸಾಮಾನ್ಯ ದಿನಕ್ಕಿಂತಲೂ ಕೂಡ ಕರಾವಳಿಯ ಭಾಗಕ್ಕೆ ಮುನ್ನೂರು ಹೆಚ್ಚುವರಿ ಬಸ್ ಬುಕ್ಕಿಂಗ್ ಆಗಿದೆ. ಪ್ರಮುಖವಾಗಿ ಏಳು ಜಿಲ್ಲೆಗಳಿಗೆ ಹೆಚ್ಚುವರಿ ಬಸ್ಗಳನ್ನು ಒದಗಿಸಬೇಕು ಅಂತ ಹೇಳಿ ಈಗಾಗಲೇ ಬೇಡಿಕೆ ಕೂಡ ಹೆಚ್ಚಾಗಿದೆ. ನೂರಾರು ಕೆಎಸ್ಆರ್ಟಿಸಿ ಬಸ್ಗಳನ್ನ ಎಲೆಕ್ಷನ್ಗೆ ಬಳಕೆ ಕೂಡ ಮಾಡಿಕೊಳ್ಳಾಗ್ತಾ ಇರೋದ್ರಿಂದಾಗಿ ಸೊ ಖಾಸಗಿ ಬಸ್ ಮಾಲೀಕರಿಗೆ ಒಂದು ರೀತಿಯಾಗಿ ಹಬ್ಬದ ರೀತಿಯಾಗಿ ಆಗಿರುವಂಥದ್ದು. ಟಿಕೆಟ್ ದರವನ್ನ ಕೂಡ ಈಗಾಗಲೇ ಹೆಚ್ಚಿದ್ದಾರೆ. ಹೆಚ್ಚುವರಿ ಬಸ್ ಓಡಿಸುವಂತೆ ಖಾಸಗಿ ಬಸ್ ಮಾಲೀಕರ ಸಂಘಕ್ಕೆ ಈಗಾಗಲೇ ಬೇಡಿಕೆಯನ್ನ ಕೂಡ ಇಡಲಾಗಿರುವಂಥದ್ದು.